ಇವತ್ತು ಮುಖ್ಯವಾಗಿ ಆಡಿಯೋ ಲಾಂಚ್, ಹಾಗಾಗಿ ಇದಕ್ಕೆ ಸೂಕ್ತವಾಗಿರುವಂತಹ ವ್ಯಕ್ತಿ ಅಂತಂದ್ರೆ ಮುಂದೆ ಮಾತನಾಡೋದಕ್ಕೆ ಯಾಕೆ? ಏ ಇಲ್ಲ ಇಲ್ಲ, ನೀವು ಬರ್ಲೇಬೇಕು. ಇಲ್ಲಿ ನಮ್ ಜಡ್ಜಸ್ ನ ಕೇಳ್ಬಿಡ್ತೀನಿ ಇವಾಗ. ಲಿರಿಕ್ಸ್ ರೈಟರ್ ಮತ್ತೆ ಸಂಗೀತ ನಿರ್ದೇಶಕರು ಕವಿರತ್ನ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವ್ರು ಮಾತಾಡ್ಬೇಕಲ್ವಾ? ಅಲ್ಲ, ನೀವ್ ಹೇಳಿ, ಮೀಡಿಯಾ ಹೇಳಿ, ಮಾತಾಡ್ಬೇಕಲ್ವಾ? ಅವಾಗ್ಲೇ ಅಷ್ಟ್ ಜೋರಾಗಿ ಮಾತಾಡ್ತೀರಾ, ಇವಾಗ ನೀವು ಮಾತಾಡ್ಲಿಲ್ಲ ಅಲ್ಲ. ಮೇಡಮ್ ಹೇಳಾಯ್ತು. ಬನ್ನಿ ಸರ್, ಹಾಡುಗಳ ಬಗ್ಗೆ, ಸಂಗೀತದ ಬಗ್ಗೆ ನೋಡಿ. ವಿಸಿಲ್ ಎಲ್ಲ ಹೊಡಿದ್ ನೀವು ಇನ್ನ ಬರ್ಲಿಲ್ಲ ಅಂದ್ರೆ ಹೆಂಗೆ? ಬನ್ನಿ, ಬ್ಲ್ಯಾಕ್ ಹಾಕೊಂಡು ನೋಡಿ ಫುಲ್ ಸ್ಮಾರ್ಟ್ ಆಗಿ ಬರ ಕಾಣ್ತಾ ಇದ್ದೀರಾ. ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು ಕವಿರತ್ನ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವರು.
ವಾಣಿಜ್ಯ ಮಂಡಳಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಯಾರ್ಯಾರು ವಾಣಿಜ್ಯ ಮಂಡಳಿಯಿಂದ ಬಂದಿದ್ದೀರಿ ಎಲ್ರಿಗೂ ಸ್ವಾಗತ. ಮತ್ತು ನೆರೆದಿರುವ ಎಲ್ಲ ಪತ್ರಿಕಾ ಮಾಧ್ಯಮದ, ಡಿಜಿಟಲ್ ಮಾಧ್ಯಮದ ಎಲ್ಲ ಮಿತ್ರರೇ, ಸೆಬಾಸ್ಟಿಯನ್ ಅವರು ಪಾಪ ನಾನು ನೋಡಿದ ತಕ್ಷಣ ಏನು ಹೇಳ್ಬೇಕು ಗೊತ್ತಾಗದೆ ಭಾಳ ಕಾಟ ಕೊಟ್ಟೆ ಅಂದ್ಬಿಟ್ರು. ಅವ್ರು ಕಾಟ ಕೊಟ್ಟಿರೋದೇನಂದ್ರೆ ಹಣ ಹಾಡು ಕೊಡೋಣ, ಹಣ ಹಾಡು ಕೊಡೋಣ, ಇದೇ ಅವ್ರು ಕೊಟ್ಟಿರೋ ಕಾಟ. ಸಾಂಗು ಪೆನ್ ಡ್ರೈವ್ ಟೈಟ್ಲು ನೀವಾಗಲೇ ನಮ್ಮ ನಾಗರಾಜ್ ಮಾತಾಡಿದ್ರು, ಒಂಥರ ಸೆನ್ಸಿಟಿವ್ ಇದು. ಅದನ್ನೊಂದು ಕಮರ್ಷಿಯಲ್ ಆಗಿ ಸಿನಿಮಾ ಮಾಡ್ಕೊಳ್ಳೋದು ಅದೊಂದು ಅದು ಅದು ಮೊದಲಿಂದ ನಡ್ಕೊಂಬಂದಿದೆ. ಸಮಾಜದಲ್ಲಿ ಯಾವ್ದಾದ್ರು ಒಂದು ಘಟನೆ ನಡೆದ್ರೆ ಆ ಘಟನೆಯನ್ನು ತಕ್ಷಣ ಸಿನಿಮಾ ಮಾಡೋದು ಸಹಜವಾಗಿ ನಡ್ಕೊಂಬಂದಿದೆ. ನಮ್ಮ ಡೇವಿಡ್ ಅವರು this is Sebastian David pen drive ಅಂತ ಮಾಡಿದ್ದಾರೆ, ಒಳ್ಳೇದಾಗಲಿ. ಆ ಹಾಡುಗಳು ಎರಡು ಹಾಡು ನೋಡಿದ್ರಿ. ನನಗೆ ಕಿಶನ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಎರಡು ಹಾಡಲ್ಲಿ. ಆ್ಯಂಡ್ tanisha kuppanda ಅವರು ನಾನು ಹಂಗೆ ಕಾಣ್ತಾರಂತ ಅಂದ್ಕೊಂಡಿರಲಿಲ್ಲ. ತುಂಬ you are looking very great, ಇಬ್ಬರು ಅಷ್ಟೇ ತುಂಬ ಚೆನ್ನಾಗಿ. ಬಟ್ ಕಿಶನ್ ಅವ್ರನ್ನ ಹಾಡಲ್ಲಿ ಇನ್ನೂ ಚೆನ್ನಾಗಿ ಬಳಸ್ಕೊಂಡಿಲ್ಲ. ತುಂಬ ಅದ್ಭುತವಾದ ನಟ, ನೃತ್ಯಪಟು. ಆ ಹಾಡಲ್ಲಿ ಬಳಸ್ ನಾನು ಡೇವಿಡ್ ಅವ್ರಿಗೆ ಬೈದೆ, ಅಲ್ಲ ಸ್ವಾಮಿ ಅಂತ ಅದ್ಭುತವಾದಂಥ ಡ್ಯಾನ್ಸರ್ನ ಕರ್ಕೊಂಡೋಗಿ ಹಂಗೆ ಕೂರಿಸ್ಬಿಟ್ಟಿದ್ದಾರೆ. ಅರ್ಧ ಹಾಡು ಡ್ಯಾನ್ಸ್ ಮಾಡಿದ್ದಾರೆ, ಇನ್ನು ಅರ್ಧ ಕೂತಿದ್ದಾರೆ. ನೀವು ನೋಡಿದ್ರೆ ಗಮನಿಸಿದ್ರೆ ಗೊತ್ತಾಗುತ್ತೆ. ಹಂಗಂದಾಗ ಹೇಳಿದ್ರಿಲ್ಲ ಅವ್ರಿಗೇನೋ ಕಾಲ್ ಗೇಟ್ ಆಗಿತ್ತು ಅಂತ. ಸ್ವಲ್ಪ ಲೇಟಾಗಿ ಅದು ಶೂಟಿಂಗ್ ಮಾಡ್ಬೋದಿತ್ತು, ಕಾಲ್ ಸರಿ ಹೋದ್ಮೇಲೆ. ಅದನ್ನ ಆಮೇಲೆ ನೀವು ಹೇಳ್ಬೇಕು ಸ್ಟೇಜಲ್ಲಿ. ಇನ್ನೊಂದ್ಸಲ ರೀಶೂಟ್ ಮಾಡಿದ್ರು ನನಗೆ ನಿರ್ಮಾಪಕರು ಇಲ್ಲೇ ಇದ್ದಾರೆ, ಇನ್ನೊಂದ್ಸಲ ರೀಶೂಟ್ ಮಾಡಿದ್ರೆ ಇನ್ನೂ ಚಂದ. ಇದು ಚೆನ್ನಾಗಿದೆ, ಇನ್ನೂ ಚೆನ್ನಾಗಿ ಮಾಡಿ. ಇನ್ನೊಂದು ಎರಡು ದಿವಸ ಮಾಡಿ ಬಾಸ್, ಮಾಡಿ, ಸಿನಿಮಾ ತಾನೆ. ಒಳ್ಳೇದಾಗ್ಲಿ ಚಿತ್ರತಂಡಕ್ಕೆ, ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ನಿರ್ಮಾಪಕರು ಲಯನ್ ಅವರಲ್ಲಿ ಯಾಕೆ ಹಿಂದೆ ಕೂತ್ಬಿಟ್ಟಿದ್ದಾರೆ? ಓಕೆ, ಲಯನ್ ಅವರು ಮತ್ತು ಹನುಮಂತರಾಜ್ ಅವರಿಗೆ ಇಬ್ಬರಿಗೂ ಹೆಚ್ಚು ಹಣ ಬರಲಿ. ಅವ್ರಿಗಿಬ್ರಿಗೂ ಹಣ ಬಂದರೆ ಡೇವಿಡ್ ಅವ್ರ ಜೇಬ್ ತುಂಬುತ್ತೆ, ಡೇವಿಡ್ ಅವ್ರ ಜೇಬ್ ತುಂಬಿದ್ರೆ ನಮಗೂ ಜೇಬ್ ತುಂಬುತ್ತೆ. ಕಾಟಕ್ಕಿಂತ ಕಾಸು ಕೊಡಿ, ಒಳ್ಳೇದಾಗ್ಲಿ. ನಮಸ್ಕಾರ.